ಸಭೆಗೆ ಇಂಡವಾಳು ಸಚ್ಚಿದಾನಂದ ಅವರು ಬಂದ್ರೆ ಶಿಸ್ತು ಕ್ರಮ ಆಗುವಂತಹ ಸಾಧ್ಯತೆ ಇದೆ. ಸುಮಲತಾ ಅವರನ್ನ ಕರೆದಿರುವಂತಹ ಸಭೆ ಬಿಜೆಪಿಯ ಅಧಿಕೃತ ಸಭೆಯಲ್ಲ, ಅದು ಬಿಜೆಪಿಯ ಅನುಮತಿಯ ಮೇಲೆ ಈ ಸಭೆಯನ್ನ ನಡೆಸಲಾಗ್ತಾ ಇಲ್ಲ. ಸುಮಲತಾ ಅವರು ನಡೆಸ್ತಾ ಇರುವಂತಹ ಈ ಒಂದು ಸಭೆಗೆ ಯಾರೂ ಹೋಗಬಾರ್ದು, ಬಿಜೆಪಿಯ ಯಾವ ನಾಯಕರು ಕೂಡ ಸಭೆಯಲ್ಲಿ ಭಾಗಿಯಾಗುವಂತಿಲ್ಲ. ಈಗಾಗಲೇ ಮಂಡ್ಯ ಬಿಜೆಪಿ ಮುಖಂಡರಿಗೆ ಖಡಕ್ ಸೂಚನೆಯನ್ನ ನೀಡಲಾಗಿದೆ. ಮಂಡ್ಯ ಟಿಕೆಟ್ ಜೆಡಿಎಸ್ಗೆ ನೀಡಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ. ಇನ್ನು ಸಭೆಯಲ್ಲಿ ಭಾಗಿಯಾದ್ರೆ ಮೈತ್ರಿ ಪಕ್ಷ ಜೆಡಿಎಸ್ಗೆ ತಪ್ಪು ಸಂದೇಶ ಕೂಡ ಹೋಗುತ್ತೆ. ಜೆಡಿಎಸ್ ನಾಯಕರಿಗೆ ಮುಜುಗರ ಮಾಡೋದು ಬೇಡ. ಇಂಡವಾಳು ಸಚ್ಚಿದಾನಂದ ಸೇರಿದಂತೆ ಎಲ್ಲ ಮುಖಂಡರಿಗೂ ಈಗಾಗಲೇ ಸೂಚನೆಯನ್ನ ಕೂಡ ನೀಡಲಾಗಿದೆ. ಸೂಚನೆಯನ್ನ ಮೀರಿ ಸಭೆಗೆ ಹೋದ್ರೆ ಇನ್ನು ಇಂಡವಾಳು ಸಚ್ಚಿದಾನಂದ ಮೇಲೆ ಕ್ರಮ ಆಗುವಂತಹ ಸಾಧ್ಯತೆ ಇದೆ. ಪಕ್ಷದಿಂದಲೇ ಇಂಡವಾಳು ಸಚ್ಚಿದಾನಂದ ಉಚ್ಚಾಟನೆಯ ಸಾಧ್ಯತೆ ಕೂಡ ಇರುವಂತದ್ದು. ಶ್ರೀರಂಗಪಟ್ಟಣ ಅಸೆಂಬ್ಲಿ ಬಿಜೆಪಿಯ ಅಭ್ಯರ್ಥಿ ಆಗಿದ್ರು ಸಚ್ಚಿದಾನಂದ ಅವರು. ಕ್ಷಣ ಕ್ಷಣಕ್ಕೂ ಕೂಡ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ಮಂಡ್ಯ ರಾಜಕೀಯ. ಎಸ್, ಕ್ಷಣ ಕ್ಷಣಕ್ಕೂ ಕೂಡ ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು ಲೋಕಸಭಾ ಕ್ಷೇತ್ರ. ಅದರಲ್ಲೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರ ಕ್ಷಣ ಕ್ಷಣಕ್ಕೂ ತೀವ್ರ ಸ್ವರೂಪವನ್ನ ಕೂಡ ಪಡೆದುಕೊಳ್ತಾ ಇರುವಂತದ್ದು. ಒಂದು ಕಡೆ ಸಚ್ಚಿದಾನಂದ ಅವರನ್ನ ಉಚ್ಚಾಟನೆ ಮಾಡ್ತಾರಾ, ಹಾಗಾದ್ರೆ ಸಭೆಗೆ ಏನಾದ್ರೂ ಹೋದ್ರೆ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು, ಸಾಧ್ಯತೆ ಕೂಡ ಇರುವಂತದ್ದು ಏನಾದ್ರೂ ಹೋದ್ರೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರೆಲ್ಲ ನಿಂತ್ಕೊಂಡು, ಅಂದ್ರೆ ದರ್ಶನ್ ಅವರು, ಸಚ್ಚಿದಾನಂದ ಅವರು ಇವರೆಲ್ಲ ಸೇರಿಯೇ ಸುಮಲತಾ ಅವರು ಗೆದ್ದಿದ್ರು ಲೋಕಸಭೆಯ ಚುನಾವಣೆಯಲ್ಲಿ ಮಂಡ್ಯದಲ್ಲಿ. ಅದರಂತೆ ಈಗ ಮತ್ತೆ ಅವರನ್ನ ಕರೆಸ್ಕೊಂಡು ಅದರ ಬೆಂಬಲದೊಂದಿಗೆ ಮತ್ತೆ ಅವರ ಬೆಂಬಲವನ್ನ ಪಡೆದುಕೊಳ್ಳೋದ್ರೊಂದಿಗೆ ಮತ್ತೆ ಗೆಲ್ಲಬೇಕು ಅನ್ನುವಂತಹ ಆಸೆಯನ್ನ ಈಗಾಗಲೇ ಸುಮಲತಾ ಅವರು ಇರಿಸ್ಕೊಂಡಿರುವಂತದ್ದು. ಯಾವಾಗ ಅವ್ರಿಗೆ ಮಂಡ್ಯ ಕ್ಷೇತ್ರ ಕೈ ತಪ್ಪುತ್ತೆ, ಲೋಕಸಭೆಯ ಚುನಾವಣೆಯಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನುವಂತಹ ಖಾತ್ರಿ ಆಗುತ್ತೋ, ಅದಾದಂತಹ ನಂತರ ಈಗಾಗಲೇ ರಣತಂತ್ರವನ್ನ ರೂಪಿಸಬೇಕು ಅಂತ ಹೇಳಿ ಈಗಾಗಲೇ ಸುಮಲತಾ ಅವರು ಕೂಡ ರೂಪಿಸ್ಕೊಳ್ತಾ ಇರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮೀಟಿಂಗ್ ಅನ್ನ ಕೂಡ ಕರೆದಿರುವಂತದ್ದು. ಈ ಒಂದು ಮೀಟಿಂಗ್ಗೆ ಬರ್ಬೇಕು ಅಂತ ಹೇಳಿ ಸಚ್ಚಿದಾನಂದ ಅವರಿಗೆ ಆಹ್ವಾನವನ್ನ ಕೂಡ ನೀಡಲಾಗಿದೆ. ಯಾಕೆಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಗೆಲುವಿಗೆ ಕಾರಣವಾಗಿದ್ದವರು ಇವರೆಲ್ಲರೂ ಕೂಡ. ಆ ಒಂದು ಹಿನ್ನೆಲೆಯಲ್ಲಿ ದರ್ಶನ್ ಅವರನ್ನ ಕೂಡ ಕರೆದಿರುವಂತದ್ದು. ಎಸ್, ಎಲ್ರಿಗೂ ಗೊತ್ತಿರುವಂತಹ ವಿಚಾರ, ದರ್ಶನ್ ಅವರು ಸುಮಲತಾ ಅವರ ಆಪ್ತರು ಅಂತ ಹೇಳಿ. ಜೊತೆಗೆ ಸಚ್ಚಿದಾನಂದ ಅವರು ಬರ್ತಾರಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಇತ್ತು. ಸೊ ಈ ಒಂದು ಮೀಟಿಂಗ್ಗೆ ಇವತ್ತು ಬರ್ತಾ ಇರೋದ್ರಿಂದಾಗಿ ಶಿಸ್ತು ಕ್ರಮ ಏನಾದ್ರೂ ಜರುಗಿಸಲಾಗತ್ತಾ ಸಾಧ್ಯತೆ ಕೂಡ ಇರುವಂತದ್ದು.